ನೈವೇದ್ಯಕ್ಕೆ ಯಾವುದನ್ನ ಇಡಬೇಕು, ಯಾವುದನ್ನ ಇಡಬಾರ್ದು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. Ashika kannada vlogs ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ರಾಯರಿಗೆ ಸಂತೃಪ್ತಿ ಆಗುವಂಥ ಒಂದು ನೈವೇದ್ಯ ಇದೆ, ಅದನ್ನು ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮುಖ್ಯವಾಗಿ ನಾವು ಹಣ್ಣುಗಳನ್ನ ಇಡ್ಬೋದು, ಬಾಳೆಹಣ್ಣನ್ನು ಇಡ್ಬೋದು, ಎಲ್ಲ ಥರದ ಹಣ್ಣನ್ನು ಇಟ್ಟು ನಾವು ನೈವೇದ್ಯಕ್ಕೆ ಪೂಜೆ ಮಾಡ್ಬೋದು. ಹಾಗೆ ಇನ್ನೊಂದು ನಾವು ಮಾಡೋ ತಪ್ಪು, ನೈವೇದ್ಯಕ್ಕೇನೋ ಇಡ್ತೀವಿ ದೇವರಿಗೆ, ಆದರೆ ಆ ನೈವೇದ್ಯನ ನಾವು ಸ್ವೀಕರಿಸದೆ ಹಸುವಿಗೆ ಇಲ್ಲಾಂದರೆ ಆಚೆಗಡೆ ಗಿಡಗಳಿಗೆ ಹಾಕುವಂಥದ್ದನ್ನ ನಾನು ತುಂಬ ಜನನ ನೋಡಿದ್ದೀನಿ. ಹಸುವಿಗೆ ಹಾಕೋದು ತಪ್ಪಲ್ಲ, ಆದರೆ ಹಸುವಿಗೆ ಹಾಕೋಕ್ಕೂ ಮುಂಚೆ ಸ್ವಲ್ಪನಾದರೂ ನಾವು ನೈವೇದ್ಯಕ್ಕೆ ಇಟ್ಟಂಥ ಆಹಾರವನ್ನು ಇಲ್ಲಾಂದರೆ ತಿಂಡಿ ತಿನಿಸುಗಳನ್ನ, ಹಣ್ಣುಗಳನ್ನ ಆಗಿರ್ಬೋದು, ಅದನ್ನು ನಾವು ಸ್ವಲ್ಪನಾದರೂ ಸೇವಿಸಿದರೆ ರಾಯರಿಗೆ ತೃಪ್ತಿ ಆಗೋದು, ರಾಯರಿಗೆ ನೈವೇದ್ಯನ ಅರ್ಪಿಸಿದ್ದು ಪೂರ್ತಿ ಆಗೋದು. ಆವಾಗಲೇ ರಾಯರು ನಮ್ಮ ಪೂಜೆಗೆ ಫಲ ಕೊಡುವಂಥದ್ದು. ಇನ್ನು ಮಾರ್ಚ್ ಆರನೇ ತಾರೀಕು rayara vardanti mahotsava, ಅಂದರೆ ರಾಯರು ಹುಟ್ಟಿದಂಥ ದಿನ. ಬೃಂದಾವನದಿಂದ ಎದ್ದು ಬಂದು ಕಣ್ಣನ್ನು ತೆರೆದು ಭಕ್ತರನ್ನು ನೋಡಿ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು ನೂರು ಪಟ್ಟು ಜಾಸ್ತಿ ಆಗಿರುವಂಥ ದಿನ, ಪರ್ವಶ್ರೇಷ್ಠ ಕಾಲ ಅಂತ ಹೇಳ್ತಾರೆ. ಅದರಿಂದ ಅವರಿಗೆ ಈ ಒಂದು ನೈವೇದ್ಯ ತುಂಬಾ ಪ್ರಿಯಕರವಾದದ್ದು. ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆಯನ್ನು ಇಟ್ಟು ನೀವು ಪೂಜೆ ಮಾಡಿದ್ದೆ ಆದರೆ ನಿಜವಾಗ್ಲೂ ರಾಯರಿಗೆ ತುಂಬ ಸಂತೃಪ್ತಿ ಆಗ್ತಾರೆ, ಸಂತೃಪ್ತಿ ಹೊಂದ್ತಾರೆ. ಅಷ್ಟೇ ಅಲ್ಲದೆ ಕಲ್ಲು ಸಕ್ಕರೆಯನ್ನು ನೈವೇದ್ಯ ಆದಮೇಲೆ ಸ್ವಲ್ಪ ಸಮಯದ ನಂತರ ನೀವು ಮನೆಯಲ್ಲಿರೋರೆಲ್ಲ ಸ್ವೀಕಾರ ಮಾಡಬೇಕು, ಅದನ್ನು ತಿನ್ನಬೇಕು. ಮನೆಗೆ ಅಕಸ್ಮಾತಾಗಿ ಯಾರು ಅತಿಥಿಗಳು ಬಂದರೆ ಅವರಿಗೂ ಆ ಕಲ್ಲು ಸಕ್ಕರೆಯನ್ನು ಕೊಡಬೇಕು. ಯಾಕಂದರೆ ರಾಯರಿಗೆ ದಾನ ಧರ್ಮ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಅನ್ನದಾನ ಅಂದರೆ ತುಂಬಾ ಇಷ್ಟಪಡ್ತಾರೆ ರಾಯರು. ಅವರ ಹುಟ್ಟಿದಂಥ ದಿನ ನಮ್ಮ ಕೈಲಾದಷ್ಟು ಒಬ್ರಿಗೋ ಇಬ್ಬರಿಗೋ, ಇಲ್ಲಾಂದರೆ ನಮ್ಮ ಕೈನಲ್ಲಿ ಶಕ್ತಿ ಇದೆ, ನಮಗೆ ರಾಯರು ಮಾಡುವಂಥ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅನ್ನದಾನವನ್ನು ಮಾಡಿ ತುಂಬಾ ಒಳ್ಳೆಯದು. ಅದು ಕಲ್ಲು ಸಕ್ಕರೆಯನ್ನು ಇಟ್ಟು ಪೂಜೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ.